ಮಹಿಳೆಯರಿಗೆ ಇತಿಹಾಸದಲ್ಲಿ ಮೊದಲಿಗೆ ಸಾಮಾಜಿಕ ಸಮಾನತೆ ನೀಡಿದ ಕೀರ್ತಿ ಶರಣ ಪರಂಪರೆಗೆ ಸಲ್ಲುತ್ತದೆ ಎಂದು ಪಾಂಡವಮಟ್ಟಿ ವಿರಕ್ತ ಮಠದ ಶ್ರೀ ಗುರು ಬಸವ ಸ್ವಾಮೀಜಿ ಹೇಳಿದರು. ಚನ್ನಗಿರಿ ತಾಲೂಕು ಸಂತಬೆನ್ನೂರು ಗ್ರಾಮದ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನಲ್ಲಿ ಬುಧವಾರ ರಾಜ್ಯ ಮತ್ತು ತಾಲೂಕಾ ವಿಶ್ವ ಮಾನವ ಹಕ್ಕುಗಳ ಸೇವಾ ಪ್ರತಿಷ್ಠಾನ ಸಂಯುಕ್ತ ಆಶ್ರಯದಲ್ಲಿ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಹಾಗೂ ಪೋಕ್ಸೋ ಕಾಯ್ದೆ ಬಗ್ಗೆ ಕಾನೂನು ಅರಿವು ಕಾರ್ಯಕ್ರಮದ ಸಾನ್ನಿಧ್ಯ ವಹಿಸಿ ಮಾತನಾಡಿದರು. ಕುಟುಂಬ ನಿರ್ವಹಣೆ, ಸಂಸ್ಕಾರ ಹಾಗೂ ಶಿಕ್ಷಣವನ್ನ ಮಹಿಳೆಯರಿಗೆ ನೀಡಿದರೆ ಕುಟುಂಬ ಮತ್ತು ಸಮಾಜ ಸುಧಾರಣೆಗೆ ನೆಲೆಯಾಗುತ್ತದೆ. ಇತಿಹಾಸ, ವಿಜ್ಞಾನ, ರಾಜಕೀಯ ಹಾಗೂ ಸಾಹಿತ್ಯದ ಎಲ್ಲಾ ಕ್ಷೇತ್ರದಲ್ಲಿ ಮಹಿಳೆ ಪ್ರಾವೀಣ್ಯತೆ ಪಡೆದಿದ್ದಾಳೆ. ಮಹಿಳೆಯು ನಂಬಿಕೆ ಮತ್ತು ಭದ್ರತೆಗೆ ನ್ಯಾಯ ಒದಗಿಸಿದ್ದಾಳೆ. ಪುರುಷ ಉದಾಸೀನತೆಯಿಂದ ತನ್ನ ಅಸ್ತಿತ್ವದಲ್ಲಿ ಹಿಂದೆ ಉಳಿದಿದ್ದಾನೆ. ಮನು ಮಹಿಳೆಗೆ ಸಮಾಜದಲ್ಲಿ ಪ್ರಾಧಾನ್ಯತೆ ಇಲ್ಲ ಎಂದು ಹೇಳಿದರೆ, ಶರಣರು ಮಹಿಳೆಯೇ ಸಮಾಜದ ಕಣ್ಣು ಎಂದು ಸಾರಿದ್ದಾರೆ. ತಾಯಿಯ ಮೂಲಕ ಮಕ್ಕಳಿಗೆ ಲೌಕಿಕ ಶಿಕ್ಷಣ ನೀಡುವವಳು ಎಂದು ತಿಳಿಸಿದರು. ಕಾರ್ಯಕ್ರಮವನ್ನು ಉದ್ಘಾಟಿಸಿದ ಚನ್ನಗಿರಿ ಜೆಎಂಎಫ್ಸಿ ನ್ಯಾಯಾಧೀಶರಾದ ಸಿದ್ದಲಿಂಗಯ್ಯ ಗಂಗಾಧರ್ ಮಠ್ ಮಾತನಾಡಿ, ಪ್ರಸ್ತುತ ಪೋಕ್ಸೋ ಕಾಯ್ದೆ ಅವಶ್ಯಕವಾಗಿದೆ. ಮಕ್ಕಳ ಶಿಸ್ತುಬದ್ಧ ಜೀವನ ರೂಪಿಸುವ ಜವಾಬ್ದಾರಿ ಪೋಷಕರದ್ದಾಗಿದೆ. ಮಕ್ಕಳ ಮೇಲೆ ಮತ್ತು ಮಹಿಳೆಯರ ಮೇಲೆ ದೌರ್ಜನ್ಯಗಳು ನಿಯಂತ್ರಣಗಳು ನಾಗರಿಕರು ಜವಾಬ್ದಾರಿ ತೆಗೆದುಕೊಳ್ಳಬೇಕು. ಜೊತೆಗೆ ಕಾನೂನು ಅರಿವು ಮೂಡಿಸಬೇಕು ಎಂದು ಹೇಳಿದರು. ಪ್ರಾಧ್ಯಾಪಕಿ ಟಿಬಿ ಜ್ಯೋತಿ ಉಪನ್ಯಾಸ ನೀಡಿದರು. ಪ್ರಾಂಶುಪಾಲ ಗಿರಿಸ್ವಾಮಿ ಅಧ್ಯಕ್ಷತೆ ವಹಿಸಿದ್ದು, ತಹಸೀಲ್ದಾರ್ ಎಂಜೆ ನಾಗರಾಜ್, ಸಿಪಿಐ ಲಿಂಗನಗೌಡ ನೆಗಳೂರು ಜಯಪ್ಪ, ಜಿಲ್ಲಾ ಅಧ್ಯಕ್ಷ ಕೆಜಿ ಮಂಜುನಾಥ್, ತಾಲೂಕಾ ಅಧ್ಯಕ್ಷ ಸಿಆರ್ ನಾಗೇಂದ್ರಪ್ಪ ಹಾಗೂ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ರೇಣುಕಾ ಮೂರ್ತಮ್ಮ ರೇಣುಕಾ ಮೂರ್ತಪ್ಪ, ಉಪಾಧ್ಯಕ್ಷ ಮೀನಾಕ್ಷಮ್ಮ ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು.
ಮುಖ್ಯಮಂತ್ರಿಗಳವರೆಗೂ ಕೂಡ ನಮ್ಮ ರಾಷ್ಟ್ರದಲ್ಲಿ ಮಹಿಳೆಯರ ಪಾತ್ರ ಇದೆ ಎಂಬುದನ್ನು ಗಮನಿಸಬೇಕಾದಂತಹ ಒಂದು ಅಂಶವಾಗಿದೆ. ಇತ್ತೀಚೆಗೆ ಮಹಿಳಾ ದಿನಾಚರಣೆಯಲ್ಲಿ ನಮ್ಮ ರಾಷ್ಟ್ರದ ಪ್ರಧಾನಮಂತ್ರಿಗಳು ಗುಜರಾತ್ನಲ್ಲಿ ಒಂದು ಕಾರ್ಯಕ್ರಮಕ್ಕೆ ಹೋದಾಗ ಅವರ ಭದ್ರತೆಯ ಸಂಪೂರ್ಣ ಜವಾಬ್ದಾರಿಯನ್ನ ಮಹಿಳೆಯರೇ ವಹಿಸಿಕೊಂಡಿರುವಂಥದ್ದು ಒಂದು ವಿಶೇಷವಾದದ್ದು. ಯಾಕಂದ್ರೆ ಒಬ್ಬ ರಾಷ್ಟ್ರದ ಪ್ರಧಾನಮಂತ್ರಿಯವರನ್ನ ಭದ್ರತೆ ಅಥವಾ ಪ್ರಧಾನಮಂತ್ರಿಯವರಿಗೆ ಭದ್ರತೆ ಕೊಡುವಂಥದ್ದು ಸುಲಭವಾದಂತಹ ಕೆಲಸವಲ್ಲ. ಅಂತಹ ಕ್ಲಿಷ್ಟಕರವಾದಂತಹ ಕೆಲಸದಲ್ಲಿಯೂ ಸಹ ಮಹಿಳೆಯರು ಮುಂಚೂಣಿಯಲ್ಲಿದ್ದಾರೆ. ಹಾಗಾಗಿ ಮಹಿಳೆಯರನ್ನ ಮುಂಚೂಣಿಗೆ ತಂದು ಅವರಿಗೆ ಪ್ರೋತ್ಸಾಹ ನೀಡುವಂತಹ ನಮ್ಮ ನಿಮ್ಮೆಲ್ಲರ ಆದ್ಯ ಕರ್ತವ್ಯವಾಗಿದೆ ಅಂತ ಭಾವಿಸ್ತೇನೆ. ಇನ್ನು ಪೋಕ್ಸೋ ಕಾಯ್ದೆಯಡಿ ಹೇಳಬೇಕಾದ್ರೆ ನಮ್ಮ ಸಂವಿಧಾನದಲ್ಲಿ ಕೊಡಮಾಡಿರ್ತಕ್ಕಂತಹ ಮೂಲಭೂತ ಹಕ್ಕುಗಳು ಮತ್ತು ಕರ್ತವ್ಯಗಳನ್ನು ನಾವು ಪ್ರಮುಖವಾಗಿ ನೋಡಬೇಕಾಗ್ತದೆ. ಈ ಮೂಲಭೂತ ಹಕ್ಕು ಮತ್ತು ಕರ್ತವ್ಯಗಳಲ್ಲಿ ಶೋಷಣೆ ಮಾಡತಕ್ಕದ್ದಲ್ಲ ಮತ್ತು ಮಕ್ಕಳ ಬಾಲ್ಯಾವಸ್ಥೆಯನ್ನ ಕಾಪಾಡುವಂಥದ್ದು, ಅವರ ಬಾಲ್ಯವನ್ನ ಶಿಸ್ತುಬದ್ಧವಾಗಿ ರೂಪಿಸುವಂತಹ ಜವಾಬ್ದಾರಿ ಪ್ರತಿಯೊಬ್ಬ ನಾಗರಿಕರದ್ದಾಗಿದೆ. ಅಂತಹ ಜವಾಬ್ದಾರಿಯಡಿಯಲ್ಲಿಯೇ ಈ ಪೋಕ್ಸೋ ಕಾಯ್ದೆಯು ಕೂಡ ನಮಗೆ ಬಾಲಕ ಬಾಲಕಿಯರನ್ನ ಶೋಷಣೆಗೊಳಗಾಗದಂತೆ ತಡೆಯುವಂತಹ ಒಂದು ಕಾಯ್ದೆಯಾಗಿದೆ. ಈ ಪೋಕ್ಸೋ ಕಾಯ್ದೆಯಡಿ ಸಾಕಷ್ಟು
ಸಂದರ್ಭದಲ್ಲಿ ಉದಾಹರಣೆಯನ್ನು ಕೊಟ್ಟರು. ಯಾವುದಾದ್ರೂ ಒಂದು ಶುಭ ಕಾರ್ಯಕ್ರಮಗಳಿಗೆ ಹೋದಂಥ ಸಂದರ್ಭದಲ್ಲಿ ಗಂತ ಮಹಿಳೆ ವಿಧವೆ ಏನಾದರೂ ಮುಂದೆ ಪೂಜೆಗೆ ಹೋದ್ರು ಅಂತಂದ್ರೆ ಅವರನ್ನ ಮುಟ್ಸೋದಿಲ್ಲ, ಮುಟ್ಕೊಡ್ಸೋದಿಲ್ಲ, ಅವರನ್ನ ಹಿಂದಕ್ಕೆ ತಳ್ತಾರೆ. ಹಿಂದಕ್ಕೆ ತಳ್ಳಂಥವ್ರು ಮುಟ್ಕೊಡಿಸ್ತಲೇ ಇರ್ತಕ್ಕಂಥವ್ರು ಯಾರು ಅಂದ್ರೆ ಅವರು ಮಹಿಳೆಯರೇ, ಬೇರೆ ಯಾರು ಅಲ್ಲ. ಅದು ನೀವು ಗಮನದಲ್ಲಿ ಇಟ್ಕೋಬೇಕು. ಶರಣರು ಹೇಳುವ ಹಾಗೆ ಹೆಣ್ಣಿರಲ್ಲಿ ಗಂಡಿನಲ್ಲಿ ಒಳಗೆ ಸುಳಿಯುವ ಆತ್ಮ ಹೆಣ್ಣು ಅಲ್ಲ ಗಂಡು ಅಲ್ಲ ಅಂತ ಹೇಳುವ ಹಾಗೆ ನಾವು ಬದುಕಬೇಕು. ಮೊಲೆ ಮುಡಿ ಬಂದರೆ ಹೆಣ್ಣೆಂಬರು, ಗಡ್ಡ ಮೀಸೆ ಬಂದರೆ ಗಂಡೆಂಬರು. ಇಷ್ಟೇ ಆತ. ನಾವು ಹೆಣ್ಣು ಗಂಡು ಅಂತ ಗುರುತಿಸೋದು ಇಷ್ಟಲ್ಲೇ. ಒಳಗೆ ಇರುವಂತ ಮಿಡಿತ ಇದೆಯಲ್ಲ, ಆತ್ಮ ಇದೆಯಲ್ಲ, ಅದು ಹೆಣ್ಣು ಗಂಡು ಯಾರಿಗೆ ಗೊತ್ತಾಗುತ್ತೆ? ಎಲ್ಲ ಒಂದೇನೆ. ಆದ್ರೆ ನೋಡುವಂತ ದೃಷ್ಟಿಕೋನಗಳು ಬೇರೆ ಆಗ್ತದೆ. ಚಿಕ್ಕ ಚಿಕ್ಕ ವಯಸ್ಸಿನ ಹೆಣ್ಣು ಮಕ್ಕಳ ಮೇಲೆ ನಡೆಯುವಂತ ಅತ್ಯಾಚಾರಗಳಿದಾವಲ್ಲ, ಈ ಅತ್ಯಾಚಾರಗಳು ನಮ್ಮ ದೇಶದಲ್ಲಿ ದಿನೇ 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 ಜಾಸ್ತಿ ಆಗ್ತಾ ಇದ್ದಾವೆ ವಿನಃ ಅತ್ಯಂತ ಕಠಿಣವಾಗಿರ್ತಕ್ಕಂಥ ಕಾನೂನು ಪೋಕ್ಸೋ, ಇಂತಹ ಕಾನೂನು ಇದ್ರೂ ಕೂಡ, ಕಾನೂನು ಬಂದ್ರೂ ಕೂಡ ಆ ಕಾನೂನಿಗೆ ವಿರುದ್ಧವಾಗಿರ್ತಕ್ಕಂಥ ದಿಕ್ಕಿನಲ್ಲಿ ಇವತ್ತು ಅತ್ಯಾಚಾರಗಳು ನಡೀತಾ ಇದ್ದಾವೆ ಅನ್ನೋದು ತುಂಬಾ ದುರಂತದ ವಿಚಾರ ಇದೆ. ಕಾರಣ ಏನು, ಯಾಕೆ ಆಗ್ತಾ ಇದೆ? ಈ ಮನುಷ್ಯನಲ್ಲಿರುವಂತಹ ಅಪಾಪಿತನ. ಮಾನವನಲ್ಲಿ ಮಾನವ ಅಂದ ತಕ್ಷಣವೇ ಮನುಷ್ಯ ಪುರುಷ ಪ್ರಧಾನ ಅಂತ ಹೇಳಿದರು. ಯಾವುದೇ ವಿಚಾರವನ್ನು ಮಾತನಾಡುವಂತ ಸಂದರ್ಭದಲ್ಲಿ ಮಾತನಾಡುವಾಗ ಪುರುಷ ಪ್ರಧಾನವಾಗಿ ಇಟ್ಕೊಂಡೇ ಮಾತನಾಡೋದು. ನಾವು ಸಮಾನತೆ ಎನ್ನುವಂತ ಶಬ್ದವನ್ನು ಬಳಸ್ತೇವೆ. ಅವರು ಒಂದು ಉದಾಹರಣೆಯನ್ನು ಹೇಳಿದರು, ಉದ್ಘಾಟನೆ ಮಾಡುವಂತ ಸಂದರ್ಭದಲ್ಲಿ ಎಲ್ಲ ಪುರುಷರೇ ಇದ್ರು, ನೀವು ಬರಲೇ ಇಲ್ಲ ಅಂತ ಹೇಳಿಕ್ಕೆ ಅಂತ. ನೋಡಿ, ಅದು ಬರಲೇ ಇಲ್ಲ ಅನ್ನೋದಕ್ಕಿಂತಲೂ ಮುಖ್ಯವಾಗಿ ನಾವು ಅವರನ್ನ ಕರೆದು ಅವ್ರ ಕಡೆಯಿಂದಲೂ ಉದ್ಘಾಟನೆ ಮಾಡಿಸೋದು ಕೂಡ ಒಂದು ಒಳ್ಳೆಯ ಲಕ್ಷಣ ಅನ್ನೋದನ್ನ ನಾವು ಯಾರು ಕೂಡ ಮರಿಬಾರ್ದು.
ಮಹಿಳೆ ಎಷ್ಟು ಸಮಾಜದಲ್ಲಿ ಎಂಥ ಸೌಮ್ಯತೆಗೆ, ಶಾಂತಿಗೆ ಹೆಸರು ಅನ್ನೋದನ್ನು ನೀವೆಲ್ಲರೂ ಕೂಡ ಗಮನಿಸಬೇಕು. ಮನೆಯಲ್ಲಿ ಪುರುಷ ಎಷ್ಟೇ